Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಗ್ರಾಮ ಆಡಳಿತ ಅಧಿಕಾರಿಗಳು ಗುರುವಾರ ಇಲ್ಲಿನ ತಹಶೀಲ್ದಾರ್ ಕಚೇರಿಯ ಎದುರು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಪ್ರಾರಂಭಿಸಿದರು. ಈ ವೇಳೆ ಗ್ರಾಮ ಆಡಳಿತ ಅಧಿಕಾರಿಗಳ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಿಯಾಜ್ ನಾಯ್ಕೋಡಿ ಮಾತನಾಡಿ, ಸ್ವಾತಂತ್ರ್ಯ ಬಂದಾಗಿನಿಂದಲೂ ಎಲ್ಲ ಸರ್ಕಾರಗಳು ಹಲವು ಯೋಜನೆಗಳನ್ನು ಜಾರಿಗೆ ತಂದು ಅವುಗಳ ಜವಾಬ್ದಾರಿಯನ್ನು ನಮ್ಮ ಮೇಲೆ ಹೇರುತ್ತವೆ. ಆದರೆ ಅವುಗಳಿಗೆ ಬೇಕಾಗಿರುವ ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ಇಲ್ಲಿಯವರೆಗೂ ಯಾವ ಸರ್ಕಾರಗಳು ಮಾಡಿಲ್ಲ. ನಮಗೆ ಕುಳಿತುಕೊಳ್ಳಲು ಕುರ್ಚಿ ಸಹ ನೀಡಿಲ್ಲ. ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆ ಹುಟ್ಟಿದಾಗಿನಿಂದಲೂ ನಮ್ಮ ಬಗ್ಗೆ ಯಾವ ಸರ್ಕಾರಗಳು ಯೋಚಿಸಿಲ್ಲ. ಇಲಾಖೆಯಲ್ಲಿ ಮತ್ತು ಸಾರ್ವಜನಿಕರಿಗೆ ಸೇವೆ ನೀಡುವಲ್ಲಿ ಆಗುವ ಬದಲಾವಣೆಗಳಿಗೆ ನಮ್ಮ ಬೆಂಬಲ ಇದೆ. ಆದರೆ ನಮ್ಮ ಕಷ್ಟ ನೋವುಗಳ ಬಗ್ಗೆ ಕಿಂಚಿತ್ತೂ ಯೋಚಿಸದ ಬಗ್ಗೆ ತುಂಬ ವಿಷಾದ ವ್ಯಕ್ತಪಡಿಸುತ್ತೇವೆ. ಕೂಡಲೇ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ಮುಂದಾಗಬೇಕು. ಕಡೆಗಣಿಸಿದಲ್ಲಿ ನಮ್ಮ ಹೋರಾಟ ನಿರಂತರವಾಗಿ ಮುಂದುವರಿಯಲಿದೆ ಎಂದರು. ಸಂಘದ ಜಿಲ್ಲಾಧ್ಯಕ್ಷ ಗಂಗಾಧರ ಜೂಲಗುಡ್ಡವರು ಮಾತನಾಡಿ, ದಿನನಿತ್ಯ ನಾವು ಕುಟುಂಬದ ಜೊತೆ ಒಂದು ನಿಮಿಷದ ನೆಮ್ಮದಿಯ ಬದುಕನ್ನು ಕಳೆಯುವಷ್ಟು ಸಮಯ ನಮಗಿಲ್ಲ. ಅಷ್ಟೊಂದು ಒತ್ತಡ ನಮ್ಮ ಮೇಲೆ ಹೇರಲಾಗಿದೆ. ಇಷ್ಟು ದುಡಿದರೂ ನಮಗೆ ಯಾವುದೇ ಪದೋನ್ನತಿ ಕೂಡ ಇಲ್ಲ. ಹಾಗಾಗಿ ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟು ಮೊದಲ ಹಂತದ ಹೋರಾಟವಾಗಿ ರಾಜ್ಯದಾದ್ಯಂತ ಸೆಪ್ಟೆಂಬರ್ 26ರಂದು ತಾಲೂಕಿನಲ್ಲಿ ಪ್ರತಿಭಟಿಸುತ್ತಿತ್ತು. ಎರಡನೆಯ ಹಂತವಾಗಿ ಸೆಪ್ಟೆಂಬರ್ 27ರಂದು ಜಿಲ್ಲೆಯಾದ್ಯಂತ ಹೋರಾಟ ನಡೆಸಲು ತೀರ್ಮಾನಿಸಿದ್ದೇವೆ. ನಮ್ಮ ಬೇಡಿಕೆಗಳು ಈಡೇರದೇ ಹೋದಲ್ಲಿ ಸೋಮವಾರದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲು ತೀರ್ಮಾನಿಸಿದ್ದೇವೆ ಎಂದರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಉಪಾಧ್ಯಕ್ಷ ವೆಂಕಟೇಶ್ ಅಂಬಿಗೇರವರು ಮಾತನಾಡಿ, ಮುಷ್ಕರಕ್ಕೆ ಬೆಂಬಲಿಸುವುದಾಗಿ ತಿಳಿಸಿದರು. ಸಂಘದ ತಾಲೂಕು ಅಧ್ಯಕ್ಷ ಮನೋಜ್ ರಾಠೋಡ್, ಖಜಾಂಚಿ ರಫೀಕ್ ಮುಲ್ಲಾ ಮಾತನಾಡಿದರು. ಈ ಮುಷ್ಕರದಲ್ಲಿ ಸಂಘದ ಉಪಾಧ್ಯಕ್ಷ ರಾಮು ಹೊಸ್ಮನಿ, ಗೌರವಾಧ್ಯಕ್ಷ ಸುನೀಲ್ ಚೌಹಾಣ್, ದೇವರಾಜ್ ಗುರಿಕಾರ್, ಉಮಾಪತಿ ರಾಠೋಡ್, ಅನಿಲ್ ಚೌಹಾಣ್, ಸಚಿನ್ ಗೌಡರ್, ಕುಮಾರ್ ಆಲ್ಗು, ಶ್ರೀನಿವಾಸ್ ಹುನಗುಂದ್, ಅನುಪಮಾ ಪೂಜಾರಿ, ಆರತಿ ಬಳವಾಟ್, ಗಂಗಮ್ಮ ಕುಂಬಾರ್, ಜೈನಾಬಿ ಕಮತಗಿ, ಕಾವ್ಯ ಮುರಾಳ್ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು. ಇವರ ಹೋರಾಟಕ್ಕೆ ವಿವಿಧ ದಲಿತ ಪರ ಸಂಘಟನೆಗಳು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಕರ್ನಾಟಕ ಪರವಾನಗಿ ಭೂ ಮಾಪಕರ ತಾಲೂಕು ಸಂಘ, ಅಟಲ್ಜಿ ಜನಸ್ನೇಹಿ ಕೇಂದ್ರ ಮತ್ತು ಕಂದಾಯ ನೌಕರರ ಸಂಘಗಳು ಬೆಂಬಲ ಸೂಚಿಸಿದವು.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಮಾತಾಡಿ ಸರ್. ಎಲ್ರಿಗೂ ನಮಸ್ಕಾರ. ಇವತ್ತು ಈ ಒಂದು ಮುಷ್ಕರ ನಾವು ಯಾತಕ್ಕಾಗಿ ಕುಂತ್ಕೊಂಡಿದ್ದೀವಿ, ಹಮ್ಮಿಕೊಂಡಿದ್ದೀವಿ ಹೋರಾಟವನ್ನು ಅಂತಂದ್ರೆ, ಪ್ರತಿ ಸ್ವತಂತ್ರ ಬಂದಾಗ್ಲಿಂದಲೂ ಇವತ್ತಿನ ತನಕ ಪ್ರತಿ ಸರ್ಕಾರಗಳು ಬರ್ತವೆ, ಹಲವಾರು ಯೋಜನೆಗಳ ಜಾರಿ ತರ್ತವೆ. ಪ್ರತಿ ಸರ್ಕಾರಗಳು ಬರ್ತವೆ, ಪ್ರತಿಯೊಂದು ಸರ್ಕಾರವು ಅನೇಕ ಯೋಜನೆ ತರ್ತವೆ, ಅದು ಜಾರಿ ಮಾಡಿ ಅಂತೇಳಿ ನಮಗೆ ಜವಾಬ್ದಾರಿಯನ್ನ ವಹಿಸಿಕೊಂಡು ಜವಾಬ್ದಾರಿ ವಹಿಸ್ಬಿಡ್ತಾರೆ. ಆದರೆ ಪ್ರತಿ ಸರ್ಕಾರಗಳು ಬಂದಾಗ್ಲೂ ಕೂಡ ಬರೀ ಜವಾಬ್ದಾರಿಗಳನ್ನು ಕೊಡ್ತಾರೆ. ಅದಕ್ಕೆ ಬೇಕಾದಂತ ಕನಿಷ್ಠ ಮೂಲಭೂತ ಸೌಕರ್ಯಗಳು ಯಾವ ಸರ್ಕಾರವೂ ಕೂಡ ಇದುವರೆಗೂ ನಮಗೆ ನೀಡಿರುವುದಿಲ್ಲ. ಸ್ವತಂತ್ರ ಬಂದು ಇಷ್ಟು ವರ್ಷಗಳು ಕಳೆದ್ರೂ ಕೂಡ ನಮ್ಗೆ ಕುಂತ್ಕೊಳ್ಳೋಕೆ ಒಂದು ಟೇಬಲ್ ಇಲ್ಲ, ಕುರ್ಚಿ ಇಲ್ಲ, ಚೇರ್ ಇಲ್ಲ, ಯಾವುದೂ ಕೂಡ ಸರ್ಕಾರದಿಂದ ನಮಗೆ ಕೊಟ್ಟಿಲ್ಲ. ಹೀಗಾಗಿ ಕೇವಲ ಮೂಲಭೂತ ಸೌಕರ್ಯ ಅಷ್ಟೇ ಅಲ್ಲ, ನಮ್ಮ ಕೆಲಸದ ಒತ್ತಡ. ಪ್ರತಿ ಸರ್ಕಾರಗಳು ನಮ್ಮ ಗ್ರಾಮ ಆಡಳಿತಾಧಿಕಾರಿ ಹುದ್ದೆ ಹುಟ್ಟಿದ್ದು ಸುಮಾರು ವರ್ಷಗಳ ಹಿಂದೆ 1964ರಲ್ಲಿ ಗ್ರಾಮ ಆಡಳಿತಾಧಿಕಾರಿ ಹುದ್ದೆ ಹುಟ್ಕೊಂತು. ಅವತ್ತು ಇರ್ತಕ್ಕಂಥ ಕೆಲಸಗಳು ಇವತ್ತು 2024ರಲ್ಲಿ ಇರ್ತಕ್ಕಂಥ ಕೆಲಸಗಳು, ಅವತ್ತು 5% ಇದ್ರೆ ಇವತ್ತು 1000%, 500% ಜವಾಬ್ದಾರಿಗಳು ಸರ್ಕಾರ ಹೆಚ್ಚು ಮಾಡಿದೆ. ಅವತ್ತು ಎಷ್ಟು ಜನ ಗ್ರಾಮಾಡಳಿತ ಅಧಿಕಾರಿಗಳಿದ್ರು ಅಷ್ಟೇ ಜನ ಗ್ರಾಮಾಡಳಿತ ಅಧಿಕಾರಿಗಳು ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ಆದರೆ ಜವಾಬ್ದಾರಿಗಳು ಮತ್ತು ಕರ್ತವ್ಯಗಳು ಅಷ್ಟೇ ನಮಗೆ ಹೆಚ್ಚಾಕೋತಾ ಹೋಗ್ತಾ ಇದ್ದಾರೆ. ಬದಲಾವಣೆ ಜಗದ ನಿಯಮ ಅಂತ ನಾವೆಲ್ಲರೂ ಕೂಡ ಕೇಳಿದ್ದೀವಿ. ಎಲ್ಲ ಸರ್ಕಾರಗಳು ಬರ್ತವೆ, ಸಾರ್ವಜನಿಕರಿಗೆ ಏನು ಬೇಕು ಬೇಡ ಬದಲಾವಣೆಗಳು ತರ್ತವೆ, ಅದನ್ನ ಆ ಬದಲಾವಣೆಗೆ ತರ್ತಕ್ಕಂಥ ಜವಾಬ್ದಾರಿಯನ್ನ ನಮ್ಮ ಮೇಲ್ಗಡೆನೆ ಹೊರಿಸ್ತವೆ. ಆದ್ರೆ ಕೆಲಸ ಮಾಡ್ತಕ್ಕಂಥ ನಮಗೆ ಯಾವುದೇ ಒಂದು ಕನಿಷ್ಠ ಮೂಲಭೂತ ಸೌಕರ್ಯವನ್ನು ನೀಡಬೇಕು ಅಂತ ಸರ್ಕಾರಕ್ಕೆ ಇದುವರೆಗೂ ಅನಿಸದೇ ಇರೋದಕ್ಕೆ ಇದನ್ನು ನಾವು ಖಂಡಿಸ್ತೀವಿ ಮತ್ತು ಇದನ್ನು ವಿಷಾದನೆ ವ್ಯಕ್ತಪಡಿಸ್ತೀವಿ. ಆದ್ದರಿಂದ ಇತ್ತೀಚೆಗೆ ನೂತನವಾಗಿ ಸರ್ಕಾರ ಬಂದ ಮೇಲೆ ನಮ್ಮ ಮಾನ್ಯ ಸನ್ಮಾನ್ಯ ಕೃಷ್ಣ ಬೈರೇಗೌಡ ಸಾಹೇಬರು ಮಂತ್ರಿ ಆದ ಮೇಲೆ ಹಲವಾರು ಯೋಜನೆಗಳು ಜಾರಿಗೆ ತಂದರು. ಅನೇಕ ಯೋಜನೆಗಳು ಅವರ ಒಂದು ಬದ್ಧತೆ, ಅವರ ಒಂದು ಸಾರ್ವಜನಿಕ ಸೇವೆ ಮತ್ತು ಅವರ ತುಡಿತ ಏನೋ ಒಂದು ಕ್ರಾಂತಿಕಾರಿಕ ಬದಲಾವಣೆಯನ್ನ ಈ ಇಲಾಖೆಯಲ್ಲಿ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಅದಕ್ಕೆ ನಮ್ಮ ಬೆಂಬಲವಿದೆ. ಆದ್ರೆ ನಾನು ಸನ್ಮಾನ್ಯ ಕಂದಾಯ ಸಚಿವರಿಗೆ ವಿನಂತಿ ಮಾಡ್ತೇನೆ, ನೀವೆಲ್ಲ ಬದಲಾವಣೆಗಳಿಗೆ ನಾವು ಮೂಲ ಕಾರ್ಯಕರ್ತರು. ಗ್ರಾಮದಲ್ಲಿ ಎಲ್ಲಿ ಬೇಕಾದ್ರೂ ಕೆಲಸವನ್ನ ಮಾಡಬಹುದು. ಗ್ರಾಮದಲ್ಲಿ ಕೆಲಸ ಮಾಡೋದು ಎಷ್ಟು ಕಷ್ಟ ಅಂತೇಳಿ ಗ್ರಾಮದಲ್ಲಿ ಕೆಲಸ ಮಾಡುವ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಮಾತ್ರ ಗೊತ್ತು. ನೀವೆಲ್ಲ ಸೇವೆಗಳಿಗೆ ನಾವು ಬೆಂಬಲವನ್ನ ಕೊಡ್ತೇವೆ. ಆದರೆ ನಮಗೆ ಬೇಕು ಬೇಡಿಕೆಗಳು, ನಮ್ಮ ಕಷ್ಟಗಳು, ನಮ್ಮ ನೋವುಗಳು ತಾವು ಕೂಡ ಸ್ಪಂದಿಸಬೇಕು. ಅದನ್ನ ಸ್ಪಂದಿಸಿ ಅವುಗಳ ಪರಿಹಾರ ಮಾಡಬೇಕು ಅಂತ ಕೇಳ್ಕೊತೇವೆ. ನಿಮ್ಮ ಒತ್ತಡಕ್ಕೆ, ಇತ್ತೀಚಿನ ಒತ್ತಡಕ್ಕೆ ರಾಜ್ಯದಲ್ಲಿ ಸುಮಾರು 50ರಿಂದ 60 ಗ್ರಾಮ ಆಡಳಿತಾಧಿಕಾರಿಗಳು ಮತ್ತು ಕಂದಾಯ ಸಿಬ್ಬಂದಿ ವರ್ಗದವರು, ಕಂದಾಯ ಇಲಾಖೆ ಸಿಬ್ಬಂದಿ ವರ್ಗದವರು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಕೆಲವಿಷ್ಟು ಜನ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ, ಕೆಲವಿಷ್ಟು ಜನ ಹೃದಯಾಘಾತದಿಂದ ಸತ್ತಿದ್ದಾರೆ. ಬೇರೆ ಬೇರೆ ಕಾರಣಕ್ಕೋಸ್ಕರ ಸುಮಾರು ರಾಜ್ಯದಲ್ಲಿ 50ರಿಂದ 60 ಜನ ಜನರು ಡೆತ್ ಆಗಿದ್ದಾರೆ. ಇದಕ್ಕೆ ಕಾರಣ ಯಾರು? ಅವರ ಆ ಕುಟುಂಬಗಳಿಗೆ ಕಣ್ಣೀರು ಒರೆಸ್ತಕ್ಕಂಥ ಶಕ್ತಿಯನ್ನ ತುಂಬೋರು ಯಾರು? ಇದರ ಜವಾಬ್ದಾರಿ ಯಾರು? ಮಾನವ ಹಕ್ಕುಗಳ ಬಗ್ಗೆ ನಾವೆಲ್ಲರೂ ಮಾತಾಡ್ತೇವೆ. ಬೆಳಿಗ್ಗೆ 6 ಗಂಟೆಗೆ ಹೋಗುವಂತೇಳಿ ನಮ್ಮ ಸಾಹೇಬರುಗಳು ಮೇಲಾಧಿಕಾರಿಗಳ ಒತ್ತಡದಿಂದ ಬೆಳಿಗ್ಗೆ 6 ಗಂಟೆ ಹೋಗಿ ಅಂತ ಹೇಳ್ತಾರೆ, ಸಾಯಂಕಾಲ 10 ಗಂಟೆ ತನಕ ಕೆಲಸ ಮಾಡು ಅಂತ ಹೇಳ್ತಾರೆ. ಅದಕ್ಕೆ ಬೇಕಾದ ಎಲ್ಲ ಡಾಕ್ಯುಮೆಂಟ್ ಕೂಡ ನಮ್ಮ ಹತ್ರ ಇದೆ. ಇದರ ಜವಾಬ್ದಾರಿ ಯಾರು? ಪ್ರತಿದಿನ ಇದೇ ತರ ನಾವು ಒತ್ತಡದಲ್ಲಿ ಕೆಲಸ ಮಾಡ್ತಾ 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 ಹೋದ್ರೆ ನಾವುಗಳೇ ಕೂಡ ಬಲಿ ಆಗ್ಬೇಕಾಗತ್ತೆ ಈ ವ್ಯವಸ್ಥೆಗೆ ಅಂತ ತಿಳ್ಕೊಂಡು ಈ ವ್ಯವಸ್ಥೆಯನ್ನ ನಾವು ಧಿಕ್ಕರಿಸಬೇಕು. ನಮ್ಮ ನೆಮ್ಮದಿಗಾಗಿ, ನಮ್ಮ ಅಸ್ತಿತ್ವಕ್ಕಾಗಿ, ನಮ್ಮ ಸ್ವಾವಲಂಬನೆ ಬದುಕಿಗಾಗಿ ಅಂಬೇಡ್ಕರ್ ಅವರು ಹೇಳಿದಂತೆ ನಿನ್ನ ಬದುಕು ಬೀದಿಗೆ ಬಂದಾಗ ನೀನು ಬೀದಿಗೆ ಬರಬೇಕಾಗುತ್ತೆ ನಾಳೆ ಬದುಕಿಗಾಗಿ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ರಾಜ್ಯ ಸಂಘ ಒಂದು ತೀರ್ಮಾನ ತೆಗೆದುಕೊಂಡಿದೆ. ನಾವೆಷ್ಟೇ ಮನವಿ ಕೊಟ್ಟರು ಸರ್ಕಾರದಲ್ಲಿ ಎಷ್ಟೇ ರಿಕ್ವೆಸ್ಟ್ ಅನ್ನು ಮಾಡಿಕೊಂಡ್ರು ನಮ್ಮ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಕೂಡ ಕ್ಯಾರೆ ಮಾಡದೆ ನಮ್ಮನ್ನ ಪರಿಗಣಿಸಿದ್ದಾರೆ. ಈ ಕಾರಣಕ್ಕೋಸ್ಕರ ನಾವು ಅನಿವಾರ್ಯವಾಗಿ ಇವತ್ತು ಹೋರಾಟದ ಹಾದಿಯನ್ನು ಹಿಡಿದಿದ್ದೇವೆ. ಇದು ಹೋರಾಟ ಎಲ್ಲಿ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಹೀಗಾಗಿ ಮುದ್ದೇಬಿಹಾಳ ತಾಲೂಕಿನ ರೈತ ಬಾಂಧವರಿಗೆ, ವಿವಿಧ ಸಂಘಟನೆ ಮುಖಂಡರಿಗೆ ಮತ್ತು ಸಾರ್ವಜನಿಕರಿಗೆ ನಾವೆಲ್ಲರೂ ಕೇಳಿಕೊಳ್ಳೋದಿಷ್ಟೇ, ನಮ್ಮ ಒಂದು ಅನಿರ್ದಿಷ್ಟ ಮುಷ್ಕರ ನಾವು ಹಮ್ಮಿಕೊಂಡಿದ್ದೀವಿ. ಅನಿವಾರ್ಯವಾಗಿ ಈ ವ್ಯವಸ್ಥೆ ಒಳಗೆ ನಮ್ಗೆ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಮ್ಮ ಕಷ್ಟ, ನಮ್ಮ ಸಮಸ್ಯೆ ಏನೆಂಬುದು ನಮಗಷ್ಟೇ ಗೊತ್ತು. ಹೀಗಾಗಿ ಅನಿವಾರ್ಯವಾಗಿ ಇದನ್ನ ಬೆಂಬಲಿಸಬೇಕು, ಸಹಕರಿಸಬೇಕು ಅಂತೇಳಿ ಎಲ್ಲ ಸಾರ್ವಜನಿಕರಿಗೆ ಕೇಳ್ಕೊತೇವೆ.
ಅಧ್ಯಕ್ಷರು, ಮುದ್ದೇಬಿಹಾಳ ಗ್ರಾಮ ಆಡಳಿತಾಧಿಕಾರಿಗಳು ಸಂಘ ಮುದ್ದೇಬಿಹಾಳ. ರಾಜ್ಯ ಸಂಘ ಮತ್ತು ಜಿಲ್ಲಾ ಸಂಘದ ನಿರ್ದೇಶನದಂತೆ ನಾವು ನಮ್ಮ ಬೇಡಿಕೆಗಳಿಗೋಸ್ಕರ ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಸಾರ್ವಜನಿಕರು ಸಹಕರಿಸಬೇಕಂತ ವಿನಂತಿ.
ಜಿಲ್ಲಾಧ್ಯಕ್ಷರು, ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ವಿಜಯಪುರ. ಇಂದು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದಿಂದ ಮಾನ್ಯ ರಾಜ್ಯಾಧ್ಯಕ್ಷರಾದ ಶ್ರೀ ಯೋಗೇಶ್ ನಾಯಕ್ ಅವರ ಕರೆಯಂತೆ ಮೊದಲ ಹಂತವಾಗಿ ದಿನಾಂಕ ಅಂದ್ರೆ ಇಂದು 26/9/2024ರಂದು ಪ್ರತಿ ತಾಲೂಕು ಹಂತದಲ್ಲಿ ಮತ್ತು ಎರಡನೇ ಹಂತವಾಗಿ ನಾಳೆ ದಿನದಂದು ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮುಷ್ಕರವನ್ನ ಹಮ್ಮಿಕೊಂಡಿದ್ದೇವೆ. ಮುಷ್ಕರದ ಉದ್ದೇಶ ಇಷ್ಟೇ, ಗ್ರಾಮ ಆಡಳಿತಾಧಿಕಾರಿಗಳಿಗೆ ಇತ್ತೀಚಿನ 2-3 ವರ್ಷಗಳಲ್ಲಿ ಅತ್ಯಧಿಕ ಕೆಲಸದ ಒತ್ತಡ ಆಗಿದೆ. ಯಾವುದೇ ರೀತಿ ಮೂಲ ಸೌಕರ್ಯ ಇಲ್ಲ. ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಗ್ರಾಮದಲ್ಲಿ ಹೋದ್ರೆ ಕೂಡ್ಲಿಕ್ಕೆ ಒಂದು ಚಾವಡಿ ಇಲ್ಲ. ಆಮೇಲೆ ನಾವು ನಮ್ಮ ಸ್ವಂತ ಮೊಬೈಲ್ನಲ್ಲಿ ಸ್ವಂತ ನಾವೇ ಡೇಟಾ ಹಾಕ್ಸ್ಕೊಂಡು ನಾವೇ ಕರೆನ್ಸಿ ಹಾಕ್ಸ್ಕೊಂಡು ಕೆಲಸ ಸುಮಾರು ಹತ್ತಾರು ಮೊಬೈಲ್ ಸರ್ಕಾರಿ ಯೋಜನೆಗಳನ್ನ ಮೊಬೈಲ್ ಆ್ಯಪ್ ಮೂಲಕ ಅನುಷ್ಠಾನಗೊಳಿಸುವ ಅನಿವಾರ್ಯತೆ ನಮಗೆ ಬಂದೊದಗಿದೆ. ಯಾವಾಗ್ಲೂ ಸಾಮಾನ್ಯವಾಗಿ ಹಳ್ಳಿಗಾಡ ಪ್ರದೇಶದಲ್ಲಿ ಹೇಳ್ತಾರೆ, ಸರ್ಕಾರಿ ನೌಕರಿ ಸಿಕ್ಕರೆ ಸಾಕಪ್ಪ, ನಮ್ಮ ಜೀವನ ಒಳ್ಳೇದಿರ್, ಬಹಳ ಆರಾಮಾಗಿರ್ತದೆ ಅಂತ ಹೇಳ್ತಾರೆ. ಬಟ್ ಈ ನಮ್ಮ ಕಂದಾಯ ಇಲಾಖೆಯಲ್ಲಿ ಗ್ರಾಮ ಆಡಳಿತಾಧಿಕಾರಿ ಆಗಿರೋದ್ರಿಂದ ಸ್ವತಃ ತಂದೆ ತಾಯಿ ಹೆಂಡತಿ ಮಕ್ಕಳ ಜೊತೆಗೆ ಯಾವುದೇ ರೀತಿ ನೆಮ್ಮದಿಯ ಬದುಕನ್ನ ಒಂದು ನಿಮಿಷನೂ ಕೂಡ ಕಳೆಯುವ ಹಾಗಿಲ್ಲ. ಅಷ್ಟೊಂದು ಒತ್ತಡದ ಜೀವನ ನಮ್ದಾಗಿರ್ತದೆ. ಈ ಒತ್ತಡದಲ್ಲಿ ಕೆಲಸ ಮಾಡಿದಾಗ್ಯೂ ಕೂಡ ಒಬ್ಬೊಬ್ಬ ಗ್ರಾಮ ಆಡಳಿತಾಧಿಕಾರಿಗಳು ಕಳೆದ 15ರಿಂದ 20 ವರ್ಷಗಳಲ್ಲಿ ಇದೇ ಒಂದೇ ಹುದ್ದೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಯಾವುದೇ ರೀತಿ ಪದೋನ್ನತಿ ಇಲ್ಲ.
ಅದ್ರ ಜೊತೆಗೆ ಏನು ಪೊಲೀಸ್ ಮತ್ತು ಅರಣ್ಯ ಇಲಾಖೆಯಲ್ಲಿ ಹೇಗೆ ರಿಸ್ಕ್ ಅಲೌನ್ಸ್ ಬರ್ತದೆ, ಹಾಗೆ ನಮಗೂ ಕೂಡ ರಿಸ್ಕ್ ಅಲೌನ್ಸ್ ಕೊಡ್ಬೇಕಾಗ್ತದೆ. ಬಹಳಷ್ಟು ಅನ್ಯ ಇಲಾಖೆಗಳ ಕೆಲಸ, ಉದಾಹರಣೆ ಈಗ ಕ್ರಾಪ್ ಸರ್ವೆ, ಬೆಳೆ ಸಮೀಕ್ಷೆ ಅರಣ್ಯ ಇದು ಕೃಷಿ ಇಲಾಖೆಗೆ ಬರ್ತದೆ. ಅಕ್ರಮ ಮರಳು ಗಣಿಗಾರಿಕೆ ಇದ್ರು ಕೂಡ ಅಲ್ಲಿಗೆ ನಾವೇ ಹೋಗ್ಬೇಕು, ಅದು ಮೈನ್ಸ್ ಅಂಡ್ ಜಿಯಾಲಜಿ ಬರ್ತದೆ. ಆಮೇಲೆ ಇನ್ನು ಮನೆ ಹಾನಿ ಪ್ರಕರಣ RDPR ಬರ್ತದೆ. ಈಗ ಹತ್ತು ಹಲವಾರು ಅನ್ಯ ಇಲಾಖೆಗಳ ಕೆಲಸವನ್ನು ಕೂಡ ನಾವೇ ನಿರ್ವಹಿಸ್ತಾ ಇರೋದು ಅತ್ಯಂತ ದುಸ್ತರವಾಗಿರ್ತಕ್ಕಂಥದ್ದು ಇದು. ಈ ಎಲ್ಲ ಅನ್ಯ ಇಲಾಖೆಗಳ ಕೆಲಸವನ್ನ ಅವರಿಗೆ ಅವರವರಿಗೆ ಸಂಬಂಧಪಟ್ಟವರಿಗೆ ವಹಿಸಿ, ನಮ್ಮ ಮೂಲ ಕಂದಾಯ ಇಲಾಖೆಯ ಕೆಲಸ ಏನಿದೆ ಅದನ್ನು ಮಾತ್ರ ನಮ್ಮ ಗ್ರಾಮಾಡಳಿತಾಧಿಕಾರಿಗಳಿಗೆ ವಹಿಸಬೇಕು. ಒಂದು ಇಂತಿಷ್ಟೇ ಕೆಲಸ ಅನ್ನೋದನ್ನ ಒಂದು ಜಾಬ್ ಚಾರ್ಟ್ ನಮ್ಮ ಗ್ರಾಮಾಡಳಿತಾಧಿಕಾರಿಗಳಿಗೆ ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಇನ್ನು ಬಹಳಷ್ಟು ಬೇಡಿಕೆಗಳಿವೆ ನಮ್ಗೆ. ಯಾವುದೇ ರೀತಿ ಅದೇ ಹೇಳಿದ್ವಿ, ಈಗಾಗಲೇ ಹೇಳಿದ ಕೊಠಡಿ ಇಲ್ಲ, ಕೂಡ್ಲಿಕ್ಕೆ ಟೇಬಲ್ ಕುರ್ಚಿ ಇಲ್ಲ, ಆಮೇಲೆ ಪೆನ್ನು ಪೇಪರ್ ಕೂಡ ನಮ್ಮ ಸಂಬಳದಲ್ಲಿಯೇ ನಾವು ಪಡೆದುಕೊಳ್ತಾ ಇದ್ದೇವೆ. ಹೀಗಾಗಿ ಈ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಗ್ರಾಮಾಡಳಿತಾಧಿಕಾರಿಗಳಿಗೆ ಒದಗಿಸಿ ನಮಗೆ ಕೆಲಸದ ಒತ್ತಡಗಳನ್ನ ಕಡಿಮೆ ಮಾಡಿದಲ್ಲಿ ನಾವು ಮುಷ್ಕರವನ್ನ ಹಿಂತಕೊಳ್ತೇವೆ. ಇಲ್ಲ ಅಂದ್ರೆ ಯಾವುದೇ ರೀತಿ ಮುಷ್ಕರ ಇಂದು ತಾಲೂಕು ಹಂತದಲ್ಲಿ ಆಗ್ತದೆ, ನಾಳೆ ಜಿಲ್ಲಾ ಹಂತದಲ್ಲಿ ಆಗ್ತದೆ. ಇನ್ನ ಮುಂದಿನ ದಿನಗಳಲ್ಲಿ ಸರ್ಕಾರ ಇದಕ್ಕೆ ಸ್ಪಂದನೆ ಮಾಡದೇ ಇದ್ದಲ್ಲಿ ರಾಜ್ಯ ಮಟ್ಟದಲ್ಲಿ ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಕೂಡ ನಾವು ಸಮಸ್ತ ರಾಜ್ಯ ಸಂಘದಿಂದ ನಾವು ಗ್ರಾಮಾಡಳಿತಾಧಿಕಾರಿಗಳು ಮುಷ್ಕರವನ್ನ ನಿರಂತರಗೊಳಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಮುಲ್ಲಾ ಗ್ರಾಮಾಡಳಿತ ದೇವರವರು ಎಡಜನಿ ಸಾಜ. ಏನು ನಾವು ಇವತ್ತು ನಮ್ಮ ರಾಜ್ಯ ಸಂಘ ಹಾಗೂ ಜಿಲ್ಲಾ ಸಂಘದ ಏನು ನಿರ್ದೇಶನದಂತೆ ಇವತ್ತು ನಾವು ಅನಿರ್ದಿಷ್ಟ ಅವಧಿವರೆಗೆ ಮುಷ್ಕರ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಪ್ರಮುಖ ಬೇಡಿಕೆಗಳು ಏನಂದ್ರೆ, ನಮ್ಗೆ ಮೂಲ ಸೌಲಭ್ಯಗಳು ಬೇಕು. ನಮ್ಮ ಗ್ರಾಮದಲ್ಲಿ ಕಚೇರಿಗಳಿಲ್ಲ, ಏನು ಯಾವುದೇ ಒಂದು ಪೀಠೋಪಕರಣಗಳಿಲ್ಲ, ಕಂಪ್ಯೂಟರ್ ಇಲ್ಲ, ಲ್ಯಾಪ್ಟಾಪ್ ಇಲ್ಲ, ಮೊಬೈಲ್ ಇಲ್ಲ. ಎಲ್ಲವೂ ಕೂಡ ನಮ್ಮ ಸ್ವಂತ ಖರ್ಚಿನಲ್ಲೇ, ನಮ್ಮ ಸ್ವಂತ ಸಾಧನಗಳಿಂದಲೇ ನಾವೆಲ್ಲ ಕೆಲಸ ಮಾಡ್ತಾ ಇದೀವಿ. ಇದರಿಂದ ನಮ್ಮ ನಮ್ಮ ಹಾನಿ ಆಗ್ತದೆ ವಿನ ಯಾವುದೇ ಸೌಲಭ್ಯಗಳು ನಮ್ಗೆ ಸಿಗ್ತಾ ಇಲ್ಲ. ಆಮೇಲೆ ಸಿಕ್ಕಾಪಟ್ಟೆ ಕೆಲಸ ಒತ್ತಡಗಳು. ನಮ್ಮಲ್ಲಿ ಒಬ್ಬ ಗ್ರಾಮಾಡಳಿತಗಾರಿ ಒಂದೇ ಸಮಯಕ್ಕೆ ಒಂದು ಕೆಲಸ ಮಾಡ್ಬೋದು, ಎರಡು ಕೆಲಸ ಮಾಡ್ಬೋದು. ಆದ್ರೆ ಒಂದೇ ಸಮನೆ 10-15 ಆ್ಯಪ್ಗಳಲ್ಲಿ ಕೆಲಸ ಮಾಡುವಂಥ ಒತ್ತಡನ ಹೇರ್ತಾ ಇದ್ದಾರೆ. ಈ ಕ್ರಾಪ್ ಸರ್ವೆ ಇರ್ಬೋದು, 1 to 5 ಇರ್ಬೋದು, ಬಗರುಕುಂ ಇರ್ಬೋದು, ಆಧಾರ್ ಸೀಡಿಂಗ್ ಇರ್ಬೋದು, ಲ್ಯಾಂಡ್ ಬಿಟ್ ಇರ್ಬೋದು, ಇವೆಲ್ಲ ಕೆಲಸಗಳನ್ನು ನಮಗೆ ಏಕಕಾಲಕ್ಕೆ ರಿಪೋರ್ಟ್ ಕೇಳಿದಾಗ ಇವೆಲ್ಲ ಕೆಲಸಗಳನ್ನ ಇವು ಒಂದೇ ಸಲ ಮಾಡಿ ಅಂತೇಳಿ ಇದಕ್ಕೆ ಸಮಯ, ಪ್ರತ್ಯೇಕ ಸಮಯ ಕೊಟ್ಟಿಲ್ಲ. ನಾವೆಲ್ಲ ಸಾರ್ವಜನಿಕ ಕೆಲಸಗಳ ಜೊತೆಗೆ ಈ ಆ್ಯಪ್ಗಳನ್ನ ಮಾಡಬೇಕಾದಲ್ಲಿ ಸಿಕ್ಕಾಪಟ್ಟೆ ಒತ್ತಡಗಳು ಆಗ್ತಾ ಇದಾವೆ. ಈ ಒತ್ತಡದಿಂದ ನಮ್ಮ ಆಲ್ರೆಡಿ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 50ರಿಂದ 60 ಗ್ರಾಮಾಡಳಿತಾಧಿಕಾರಿಗಳು ಮರಣ ಹೊಂದಿದ್ದಾರೆ, ಹೃದಯಾಘಾತದಿಂದ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಹಾಗೂ ಅನೇಕ ಗ್ರಾಮಾಡಳಿತಾಧಿಕಾರಿಗಳು ಅನಾರೋಗ್ಯಕ್ಕೀಡಾಗಿದ್ದಾರೆ. ಇನ್ನು ಮುಂದೆ ಇದೇ ತರ ಮುಂದುವರೆದ್ರೆ ಎಷ್ಟು ಗ್ರಾಮಾಡಳಿತಾಧಿಕಾರಿ ಜೀವ ಹೋಗುತ್ತೋ ಅಥವಾ ಅನಾರೋಗ್ಯಕ್ಕೀಡಾಗ್ತೋ ಗೊತ್ತಿಲ್ಲ. ಅದಕ್ಕೋಸ್ಕರ ಈ ನಮ್ಮ ಕೆಲಸದ ಒತ್ತಡ ಕಡಿಮೆ ಆಗಬೇಕು.
ಹಾಗೂ ನಮಗೆ ಮೂಲ ಮೂಲ ಸೌಲಭ್ಯಗಳು ಸಿಗಬೇಕು. ನಮ್ಮ ಸೇವೆಗಳಲ್ಲಿ ಪ್ರಮೋಷನ್ ಆಗಿಲ್ಲ. ಇನ್ನೂ ಅನೇಕ ನಮ್ಮ ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಈ ಹೋರಾಟ ಮಾಡ್ತಾ ಇದೀವಿ. ಇದಕ್ಕೆ ನಮ್ಮ ಕಂದಾಯ ಸಚಿವರು ಸಕಾರಾತ್ಮಕ ಸ್ಪಂದಿಸಿ ಬೇಗನೆ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕಂತ ಕೇಳ್ಕೊಳ್ತೇವೆ. ಇಲ್ಲದಿದ್ದರೆ ನಮ್ಮ ರಾಜ್ಯ ಸಂಘದ ನಿರ್ದೇಶನ ಪ್ರಕಾರ ಉಗ್ರ ಹೋರಾಟಕ್ಕೆ ನಾವು ಮುಂದಾಗ್ತೀವಿ.
ವೆಂಕಟೇಶ್ ಅಂಬಿಗರ, ಕಂದಾಯ ನಿರೀಕ್ಷಕರು, ನಾಲತ್ವಾಡ, ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ತಾಲೂಕಾ ಉಪಾಧ್ಯಕ್ಷರು. ಈ ಒಂದು ಗ್ರಾಮ ಆಡಳಿತ ಅಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರ ಏನೈತಿ ಇವತ್ತು, ಅವರ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡ್ಬೇಕಾದಂಥ ಸರ್ಕಾರದ ಗಮನ ಸೆಳೆಯುವಂಥ ಉದ್ದೇಶಕ್ಕಾಗಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಕಂದಾಯ ಇಲಾಖೆ ಮತ್ತು ಬೆಂಬಲ ಇದೆ. ಅದ್ರ ಜೊತೆಗೆ ರಾಜ್ಯ ಸರ್ಕಾರಿ ನೌಕರ ಸಂಘ, ಕೇಂದ್ರ ಸಂಘ ಕೂಡ ಈಗಾಗಲೇ ಇದಕ್ಕೆ ಬೆಂಬಲ ಸೂಚಿಸಿದ್ದೆ. ಅದಕ್ಕಾಗಿ ನಾವು ಈ ಒಂದು ಹೋರಾಟಕ್ಕೆ ಬಾಹ್ಯ ಬೆಂಬಲ ಮತ್ತು ನೈತಿಕ ಬೆಂಬಲವನ್ನು ನಾವು ಅವರಿಗೆ ನೀಡ್ತಾ ಇದ್ದೀವಿ. ಈ ಅವರ ಒಂದು ಹೋರಾಟಕ್ಕೆ ಯಶಸ್ವಿ ಆಗಲಿ ಅಂತ ನಮ್ಮದೊಂದು ಹಾರೈಕೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.